ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಪ್ರಥಮ ಸಂಕಲನಾತ್ಮಕ ಮೂಲ್ಯಾಂಕನ ಎಸ್ ಎ ಒನ್ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಎಂಟನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ ಒಂದು ಎಲ್ ಬಿ ಎ ಬೇಸ್ಡಲ್ಲಿ ಕ್ವಶನ್ ಪೇಪರನ್ನು ಹಾಕ್ತಾ ಇದ್ದೀನಿ. ಆರರಿಂದ ಒಂಬತ್ತನೇ ತರಗತಿಯವರೆಗೆ ಎಸ್ ಎ ಒನ್ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳು ಹಿಂದಿ ಎಲ್ಲ ವಿಷಯಗಳಲ್ಲಿ ಸಿಗ್ತದೆ. ಸೊ ಯಾರಿಗೆ ಇಂಟ್ರೆಸ್ಟೆಡ್ ಇದೆ ಅವರು ಈ ನಂಬರ್ಗೆ ಜಸ್ಟ್ ಒಂದು ಮೆಸೇಜ್ ಮಾಡಿ ಸೊ ಪರ್ಚೇಸ್ ಮಾಡಬೇಕಾಗ್ತದೆ. ಕಡಿಮೆ ಬೆಲೆಗಳಲ್ಲಿ ಅವುಗಳನ್ನು ನಿಮಗೆ ಕೊಡ್ತಾರೆ. Double nine six four zero five zero seven five nine. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ಪ್ರಶ್ನೆ ಪತ್ರಿಕೆಯನ್ನು ಡೈರೆಕ್ಟಾಗಿ ಕೀ ಆನ್ಸರ್ ಪೇಜ್ಗೆ ತಗೊಂಡು ಬರ್ತೀನಿ. ಪ್ರಶ್ನೆ ಪತ್ರಿಕೆ ರೂಪರೇಖಾ, ಉದ್ದೇಶ ಆಧಾರಿತ ಅಂಕ ವಿಭಾಜನ, ಕಠಿಣತೆ ಮಟ್ಟದಲ್ಲಿರ್ತಕ್ಕಂಥ ಅಂಕ ವಿಭಾಜನ, ಪ್ರಶ್ನೆಗಳ ಸ್ವರೂಪ ಆಧಾರಿತ ಅಂಕ ವಿಭಾಜನ ಇದೆ. ಸೊ ಪ್ರಶ್ನೆ ಪತ್ರಿಕೆಯಲ್ಲಿ ಫಾರ್ಟಿ ಪರ್ಸೆಂಟೇಜ್ ಸಿಲೆಬಸನ್ನು ತೆಗೆದುಕೊಂಡಿದ್ದೀವಿ. ಜೊತೆಗೆ ಇಪ್ಪತ್ನಾಲ್ಕು ಪ್ರಶ್ನೆಗಳಿದ್ದಾವೆ, ನಲ್ವತ್ತು ಅಂಕಗಳು ಇದ್ದಾವೆ. ಸೊ ಇಪ್ಪತ್ನಾಲ್ಕುಗಳು ಕೂಡ ಹನ್ನೆರಡು ಒಂದು ಅಂಕದಿದ್ದಾವೆ, ಹತ್ತು ಎರಡು ಅಂಕದಿದ್ದಾವೆ, ಎರಡು ನಾಲ್ಕು ಅಂಕದಿದ್ದಾವೆ. So totally twenty four questions ಇದ್ದಾವೆ. ಓಕೆ, ಸೊ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ವರ್ಕಿಂಗ್ ಪಿ ಡಿ ಎಫ್ಗಳನ್ನು ನಮ್ಮ ವಾಟ್ಸಪ್ ಚಾನಲು ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಶೇರ್ ಮಾಡ್ತಾರೆ, ಅಲ್ಲಿ ನೀವು ಅದನ್ನು ಯೂಸನ್ನು ಮಾಡ್ಕೊಳ್ಬೋದು. ಪ್ರಥಮ ಸಂಕಲನಾತ್ಮಕ ಮೂಲ್ಯಾಂಕನ್ ಎಸ್ ಎ ಒನ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಉತ್ತರ ಪತ್ರಿಕಾ ಕಕ್ಷಾ ಆಟ್ ವಿಷಯ ತೃತೀಯ ಭಾಷಾ ಹಿಂದಿ ಅಂಕ ಚಾಲೀಸ್ ಸಮಯ ನಬ್ಬೆ ಮಿನಿಟ್. ಸೊ ಮೇನ್ ಫಸ್ಟಲ್ಲಿ ಎಮ್ ಸಿ ಕ್ಯೂ ಇದ್ದಾವೆ, ಟೋಟಲಿ ಮೂರು ಇದ್ದಾವೆ. ಎಲ್ಲ ಪ್ರಶ್ನೆಗಳು ಎಲ್ ಬಿ ಎದಿಂದ ಇದ್ದಾವೆ, ಎಲ್ ಬಿ ಎ ಬಿಟ್ಟು ಬೇರೆ ಏನೂ ಇದರಲ್ಲಿ ಆ್ಯಡ್ ಮಾಡಿಲ್ಲ. ಸಚ್ ಕಾ ವಿಲೋಮ್ ಶಬ್ದ ಅಂತ ಕೇಳಿದರು. ಎ ಖರಾ, ಬಿ ಝೂಟ್, ಸಿ ಸಹಿ, ಡಿ ಬುರಾ. So the right answer is option B ಝೂಟ್. ಪ್ರಶ್ನೆ ಎರಡು, ತೋತಾ ಶಬ್ದ ಕಾ ಅನ್ಯಲಿಂಗ ರೂಪ. ಎ ತೋತಿ, ಬಿ ತೋತೆ, ಸಿ ತೋತೋ, ಡಿ ತೋತಿ. So the right answer is option D ತೋತಿ. ಪ್ರಶ್ನೆ ಮೂರು, ಗೋಲಿ ಕಾ ಅನ್ಯವಚನ ರೂಪ. ಎ ಗೋಲ್, ಬಿ ಗೋಲಿ ಮೇ, ಸಿ ಗೋಲಿ, ಡಿ ಗೋಲಿಯಾ. So the right answer is option D ಗೋಲಿಯಾ. ಇನ್ನು ಸೆಕೆಂಡ್ ಮೇನ್ಸಲ್ಲಿ ಒಟ್ಟು ಆರು ಅನುರೂಪತಾ ಪ್ರಶ್ನೆಗಳಿದ್ದಾವೆ. ಸೊ ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಆರು ಪ್ರಶ್ನೆ ಆರಂಕ. ಪ್ರಶ್ನೆ ನಾಲ್ಕು, ಮೇರಾ ದೇಶ್ ಮೇರಿ ಮಾ ಕಹಾನಿ ಆದರೆ ಮಿರ್ಚ್ ಮಸಾಲ ಡ್ಯಾಶ್ ಅಂತಿತ್ತು, ಲೋಕಕಥಾ. ಆರನೇದು, ಚಂಗ ಶಬ್ದದ ಅರ್ಥ ಚಡನ ಆದರೆ ವಾರಿಧರ್ದೇನಂತ ಕೇಳಿದರು, ಬಾದಲ್ ಬರ್ತದೆ. ಇನ್ನು ಶ್ರವಣ ಪಿತೃಭಕ್ತಿಗೆ ಪ್ರಸಿದ್ಧನಾದರೆ ಹರಿಶ್ಚಂದ್ರ ಈತ ಸತ್ಯವಾದಿತಾಗೆ ಪ್ರಸಿದ್ಧ ಆಯಿತು. ಇನ್ನು ಬಂಗಾಲ್ ಗೆಜೆಟ್ ಆರಂಭವಾದ ವರ್ಷ ಹದಿನೇಳು ನೂರ ಎಂಬತ್ತಾದರೆ ಉದಂತ ಮಾರ್ತಂಡ ಕೇಳಿದರು, eighteen forty three is the right answer. ಇನ್ನು ಬಿಲ್ಲಿ ರೋಟಿ ಲೇಕರ್ ಆಯಿ, ಬಂದರ್ ತರಾಜು ಲೇಕರ್ ಆಯಾ. ಇನ್ನು ಪತ್ರ ಭೇಜ್ನೆ ವಾಲಾ ಪ್ರೇಷಕ್ ಕಹತೆ ಹೇ, ಪತ್ರ ಪಾನೆ ವಾಲಾ ಸೇವಾ ಮೇ ಅಂತ ಕೇಳ್ತಾರೆ. ಆ್ಯಕ್ಚುಲಿ ಇದು ಪ್ರಾಪಕ್ ಅಂತಲೂ ಕೂಡ ಬರೀಬಹುದು, ಓಕೆನಾ. ಇನ್ನು ಒನ್ ಮಾರ್ಕದ್ದು ಏನು ಮಾಡಿದ್ದಾರೆ, ಒಂದು ಅಂಕದಲ್ಲಿ ಮೂರು ಪ್ರಶ್ನೆಗಳಿತ್ತು, ಮೂರು ಪ್ರಶ್ನೆ ಮೂರು ಅಂಕ. ಪ್ರಶ್ನೆ ಹತ್ತು, ಭಾರತ್ ಪರ್ ದುಶ್ಮನೋं ने कब आक्रमण किया? उत्तर है सन उन्नीस सौ पैंसठ की एक शाम को भारत पर दुश्मनों ने आक्रमण किया। ಹನ್ನೊಂದು, फूल और कली से हमने क्या सीखा है? फूल से हंसना और कली से मुस्कुराना सीखा है। ಇಲ್ಲಿ ಪೂರಕ ವಾಚನ ಒಂದು ಮತ್ತು ಪೂರಕ ವಾಚನ ಎರಡು ಅಂತ ಫಸ್ಟ್ ಸೆಮೆಸ್ಟರಲ್ಲಿ ಇದೆ. ಸೊ ಗೊತ್ತಿದೆಯಾ? ಸೊ ಅದರಲ್ಲಿನೂ ಕೂಡ ನಾವು ಒಂದೊಂದು ಪ್ರಶ್ನೆಗಳನ್ನು ತಗೊಂಡಿದ್ದೀನಿ. ನಿಮಗೆ ಬ್ಲೂ ಪ್ರಿಂಟಲ್ಲಿ ನೋಡಿದರೆ ಗೊತ್ತಾಗ್ತದೆ. ಇನ್ನು ದೂರದರ್ಶನ್ ಕಾ ಮತ್ಲಬ್ ಕ್ಯಾ ಹೇ ಅಂತ ಕೇಳಿದರು. ದೂರ ದೂರ ಮೇ ಹೋನೆ ವಾಲಿ ಘಟನಾओं को घर में बैठकर देखने का माध्यम ही दूरदर्शन कहलाता है. ಇನ್ನು ಟೂ ಮಾರ್ಕ್ಸ್ದು ಟೋಟಲಿ ಟೆನ್ ಕ್ವಶನ್ ಇದ್ದಾವೆ. Each question carry two mark, ten question twenty mark. Bholu ಕ್ಯೂ घबरा गया ಅಂತ ಕೇಳಿದರು. भोलू दूध पी रहा था, थोड़ा सा दूध मुंह से निकलकर ज़मीन पर फैल गया. फैले दूध में उसे दो पंख दिखाई दिए, इसलिए भोलू घबरा गया. ಪ್ರಶ್ನೆ ಹದಿನಾಲ್ಕು, युद्ध भूमि को जाते हुए पुत्र के सिर पर हाथ रखकर माँ ने क्या आशीर्वाद दिया? उत्तर ಇತ್ತು, युद्ध भूमि को जाते हुए पुत्र के सिर पर हाथ रखकर आशीर्वाद देते हुए माँ ने अपने बेटे से कहा, बेटे, इस समय राष्ट्र रक्षा ही प्रत्येक भारतीय का सबसे बड़ा कर्तव्य है. ओके, जाओ और दृढ़ता से अपने कर्तव्य का पालन करो. याद रहे, भारतीय परंपरा सीने पर गोली खाने की है, पीठ पर नहीं ಅಂತ ಬರೆದ್ರೆ ಸಾಕು. ಇನ್ನು ಪ್ರಶ್ನೆ ಹದಿನೈದು, ಶಿಶು ने दुनिया में आकर क्या क्या सीखा है और कैसे सीखा है ಅಂತ ಕೇಳಿದರು. सो शिशु ने दुनिया में आकर रो रो कर हंसना सीखा, लघु होकर बढ़ना सीखा और गिर गिर कर चलना सीखा है. ಹದಿನಾರನೇ ಪ್ರಶ್ನೆ, पानी कैसे बरसता है, नदियाँ कैसे बहती है? आंसर is, वारिदरों के मिटने से पानी बरसता है और नदियाँ गिर से गिर गिर कर बहना सीखा ಅಂತ ಇತ್ತು. ಇನ್ನು ಗಾಂಧೀಜಿ ಪರ್ ನಾಟಕೋं का क्या प्रभाव पड़ा ಅಂತ ಪ್ರಶ್ನೆ ಕೇಳಿದರು. श्रवण पितृभक्ति नाटक पढ़कर उन्होंने निश्चय किया कि मुझे भी श्रवण कुमार जैसा बनना चाहिए. हरिश्चंद्र नाटक देखकर उन्होंने सोचा कि हर एक को हरिश्चंद्र की तरह संकट सहकर भी सच्चाई का पालन करना चाहिए. ಇನ್ನು ಹದಿನೆಂಟನೇ ಪ್ರಶ್ನೆ, ಗಾಂಧೀಜಿ की सत्यप्रियता कहाँ से शुरू हुई, कैसे ಅಂತ ಕೇಳಿದರು. ಆನ್ಸರ್ ಇತ್ತು, एक दिन की बात है, शिक्षा विभाग के अधिकारी स्कूल के निरीक्षण के लिए आए. उन्होंने अंग्रेजी के पांच शब्द लिखवाए, उनमें एक शब्द था कैटल. बालक गांधी ने इसके हिज्जे गलत लिखे. अध्यापक ने इशारे से समझाया कि दूसरे लड़के के हिज्जे देखकर ठीक कर लो, किंतु गांधी ने ऐसा नहीं किया. हिज्जे की गलती के कारण मोहन को बुद्धू माना गया, किंतु उन्हें बुरा न लगा. उन्हें इस बात की खुशी थी कि उन्होंने चोरी की रास्ता नहीं अपनाया. उनकी सत्यप्रियता यही से शुरू हुई जिसने उन्हें आगे महात्मा बनाया ಅಂತ ಬರೆದ್ರೆ ಸಾಕು. ಇನ್ನು आजकल प्रचलित ಕನ್ನಡ और ಹಿಂದಿ के दो दैनिक समाचार पत्र लिखे ಅಂತ ಕೇಳಿದರು. ಇಲ್ಲಿ ಮೂರು ಬರೆದಿದ್ದೀವಿ, ಕನ್ನಡ, ಇಂಗ್ಲೀಷ್, ಹಿಂದಿ. ಕನ್ನಡದಲ್ಲಿ ಪ್ರಜಾವಾಣಿ, ವಿಜಯವಾಣಿ ಬರ್ತದೆ. ಹಿಂದಿಯಲ್ಲಿ ದೈನಿಕ್ ಜಾಗರಣ್, ರಾಜಸ್ಥಾನ್ ಪತ್ರಿಕಾ, ಜನಸತ್ತಾ, ಅಮರ ಉಜಾಲ ಅಂತ ಬರೆದ್ರು ಕೂಡ ಓಕೆ. ಇಪ್ಪತ್ತನೇ ಪ ಪ್ರಶ್ನೆ, समाचार पत्र में कौन कौन से विषय होते हैं? आंसर is, समाचार पत्र में देश विदेशों में घटने वाली घटनाओं का विवरण रहता है. खेलकूद, सिनेमा, मौसम, नौकरी संबंधी विज्ञापन, बाजार भाव, कृषि व्यापार संबंधी सूचनाएं मिलती है. कार्टून, पदबंध, विवाह संबंधी विज्ञापन, परीक्षा उपयोगी सामग्री, परीक्षा फल आदि. ಇನ್ನು बंदर बांट कविता से ಆಪ್ಕೋ ಕ್ಯಾ ಸೀಖ್ ಮಿಲ್ತಿ ಹೇ ಅಂತ ಪ್ರಶ್ನೆ ಇತ್ತು. ಸೊ it pass इस पाठ से हमें यह सीख मिलती है कि झगड़ा नहीं करना चाहिए, एक दूसरे का झगड़े तीसरे का लाभ होता है. ಟ್ವೆಂಟಿ ಟೂದಲ್ಲಿ ಕನ್ನಡ ಅಂಗ್ರೇಜಿದಲ್ಲಿ ಅನುವಾದ ಕೇಳಿತ್ತು. ರಾಷ್ಟ್ರ ರಕ್ಷಾ ಕರ್ನಾ ಹಮಾರಾ ಸಬ್ಸೆ ಬಡಾ ಕರ್ತವ್ಯ ಹೇ. ರಾಷ್ಟ್ರವನ್ನು ರಕ್ಷಿಸೋದು ನಮ್ಮ ದೊಡ್ಡ ಕರ್ತವ್ಯ. ಯುದ್ಧ ಭೀಷಣ ರೂಪ್ ಸೆ ಫೈಲ್ತಾ ಜಾ ರಹಾ ಥಾ. ಯುದ್ಧವು ಭೀಕರವಾಗಿ ಹರಡುತ್ತಿತ್ತು ಅಂತ ಬರೆದ್ರೆ ಸಾಕು. ಇನ್ನು ಫೋರ್ ಮಾರ್ಕ್ಸ್ಗೆ ಬರೋಣ. ಒಂದು ಪೋಯಮ್ ಕೇಳಿತ್ತು, ಪದ್ಯಭಾಗ ಪೂರ್ಣ ಕೀಜಿ ಅಂತ. ಸೊ ಅದರಲ್ಲಿ ಸಚ್ ಬೋಲೆ ಸಚ್ ಬಾತ್ ವಿಚಾರೆ ಭಲೆ ಕಾಮ ಪರ್ ಜೀವನ ವಾರೆ ಮಿಲ್ಕರ್ ರಹೆ ನಿಯಮ್ ಅಪ್ನಾಯೆ ಬೀತಿ ಬಾತೋಂ ಕೋ ಬಿಸ್ರಾಯೆ. ಇನ್ನು ಲಾಸ್ಟ್ ಟ್ವೆಂಟಿ ಫೋರಲ್ಲಿ छुट्टी ಪತ್ರ ಇತ್ತು. ಸಕಾರನ್ ದೇತೆ ಹುಯೆ ಚಾರ್ ದಿನ ಕಿ छुट्टी के लिए अपने ಪ್ರಧಾನ ಅಧ್ಯಾಪಕ ಕೋ ಏಕ್ ಪ್ರಾರ್ಥನಾ ಪತ್ರ ಲಿಖಿಯೆ. ಇದರಲ್ಲಿ ಪ್ರೇಷಕ್ ಬರಿಬೇಕು. ಸೇವಾ ಮೇ ಸಂಬೋಧನ ಪತ್ರಕ ಕಲೇವರ ಸಮಾಪನಾಂಶ ಹೋನಾ ಜರೂರಿ ಹೇ ಅಂತ ಕೇಳಿದ್ದಾರೆ. ಇಷ್ಟು ನಾನು ಏಟ್ತ್ನ S A one Hindi question ಪೇಪರನ್ನು ಹಾಕಿದ್ದೀನಿ. ನೈನ್ತಲ್ಲಿನೂ ಕೂಡ ಬರ್ತದೆ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಆರರಿಂದ ಒಂಬತ್ತನೇ ತರಗತಿಯವರೆಗೂ ಕೂಡ ಕ್ವಶನ್ ಪೇಪರ್ಗಳು ಸಿಗ್ತವೆ. Just double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಉಳಿದ ಎಲ್ಲ ವಿಷಯಗಳ ವಿಡಿಯೋಗಳ ಲಿಂಕನ್ನು ಸಹಿತ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ಅದನ್ನು ಕೂಡ ನೋಡ್ಬೋದು. ಸಂಪೂರ್ಣವಾಗಿ ಎಲ್ ಬಿ ಆಧಾರಿತವಾಗಿರ್ತಕ್ಕಂಥದ್ದೇ ಪ್ರಶ್ನೆ ಪತ್ರಿಕೆಗಳನ್ನು ಹಾಕಿದ್ದೀವಿ. ಸೊ ಎಲ್ ಬಿ ಅಲ್ಲಿ ಬೇಸ್ ಇಟ್ಟಿದ್ದೀವಿ, ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ವತಃ ಮತ್ತು ಪುಸ್ತಕದ ಪ್ರಶ್ನೆಗಳಿಲ್ಲ. ಸೊ ಏನು ಇತ್ತಂದರೆ ಇಲಾಖೆಯ ಒಂದು ನಿರ್ದೇಶನದ ಪ್ರಕಾರ ಮತ್ತು ಎಸ್ ಎ ಒನ್ಗೆ ಫಾರ್ಟಿ ಪರ್ಸೆಂಟೇಜ್ ಸಿಲೆಬಸನ್ನು ಕವರ್ ಮಾಡಬೇಕಿತ್ತು. ಆ ಉದ್ದೇಶದಿಂದ ನಾವು ಸೆವೆಂಟಿ ಫಾರ್ಟಿ ಪರ್ಸೆಂಟೇಜ್ ಕ್ವಶನ್ ಪೇಪರನ್ನು ರೆಡಿ ಮಾಡಿದ್ದೀವಿ. ಸೊ ಓವರಾಲ್ ಹಂಡ್ರೆಡ್ ಪರ್ಸೆಂಟೇಜ್ ವೇಟೇಜ್ದಲ್ಲಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.